ಶ್ರೀ ಗುರುಭ್ಯೋ ನಮಃ. ಇದು ಬೇಡ ಬಿಡು, ಬೇಡ, ಏನು ಮಾಡಬೇಡ, ನಾನು ಮಾಡ್ತೀನಿ ಬಿಡು ಬಿಡು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು. ಒಂದಷ್ಟು ಜನಗಳಿಗೆ ಕಷ್ಟ ಇರುತ್ತೆ, ಆ ಕಷ್ಟದಿಂದ ಅವ್ರನ್ನ ಪಾರು ಮಾಡುವಂತಹ ಒಂದು ಶಕ್ತಿ ವಿದ್ಯೆ ನಾವು ಸಂಪಾದನೆಯನ್ನು ಮಾಡಬೇಕು. ಅಂತಹ ಅದ್ಭುತ ವಿಚಾರ. ನಾವು ಬಹಳ ವರ್ಷಗಳಿಂದ ಕ್ಲಾಸಸ್ನ ಮಾಡ್ತಾ ಬಂದ್ವಿ. ಪ್ರಶ್ನಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ತಾಂತ್ರಿಕ ವಿದ್ಯೆ, ಅದರಲ್ಲಿ ರಮಲಶಾಸ್ತ್ರ, ತಂಡೂಲಶಾಸ್ತ್ರ, ಎಲ್ಲ ತರಹದ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಶಾಸ್ತ್ರಗಳ ಕುರಿತಾಗಿರ್ತಕ್ಕಂಥ, ಮಂತ್ರ ದೀಕ್ಷೆಗಳ ಕುರಿತಾಗಿರ್ತಕ್ಕಂಥ, ತಾಂತ್ರಿಕ ವಿದ್ಯೆಗಳ ಕುರಿತಾಗಿರ್ತಕ್ಕಂಥ ಕ್ಲಾಸನ್ನು ಮಾಡ್ತಾ ಬಂದ್ವಿ. ಈಗ ವಿಶೇಷವಾಗಿ ಎಲ್ಲವೂ ಸೇರಿ ತಾಂತ್ರಿಕ, ಪ್ರಶ್ನಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ ಎಲ್ಲವೂ ಸೇರಿ ಒಂದು ಐದು ದಿನದ ಒಂದು ತರಗತಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ ದೇವಿ ಕಡೆಯಿಂದ ಆಗಿದೆ. ಆದ್ದರಿಂದ ಈ ಒಂದು ವಿಶೇಷವಾಗಿರ್ತಕ್ಕಂಥ ತರಗತಿ ನಿಮಗೋಸ್ಕರ. ನಾವು ಎಷ್ಟೋ ಸಂಪಾದನೆ ಮಾಡ್ತಾ ಇರ್ತೀವಿ, ಎಷ್ಟೋ ಕಳೀತಾ ಇರ್ತೀವಿ, ಒಂದಷ್ಟು ಜನಗಳಿಗೆ ಏನೋ ಒಂದು ಮಾಡ್ತಾ ಇರ್ತೀವಿ. ಆದರೆ ಆ ಜನಗಳು ನಮ್ಮನ್ನು ಶಾಶ್ವತವಾಗಿ ನಮ್ಮನ್ನು ಜ್ಞಾಪಕದಲ್ಲಿ ಇಟ್ಕೋಬೇಕು ಅಂದರೆ ಅವರ ಕಷ್ಟಗಳಲ್ಲಿ ಏನಿದೆ ಆ ಕಷ್ಟಗಳನ್ನ ನಾವು ದೂರ ಮಾಡೋಕ್ಕಂಥ ವಿಚಾರ ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವು ಎಷ್ಟೋ ದುಡ್ಡು ಕೊಟ್ಬಿಟ್ರೆ ಮರ್ತೋಗ್ಬಿಡ್ತಾರೆ, ಏನಾದರೂ ಒಂದು ಕೊಟ್ಟರೆ ಮರ್ತೋಗ್ಬಿಡ್ತಾರೆ. ಆದರೆ ನಾವು ನಮ್ಮ ಒಂದು ವಿದ್ಯೆಯಿಂದ ಅವರ ಜೀವನವನ್ನು ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋಕ್ಕೆ ನಾವು ಸಹಾಯ ಮಾಡ್ತು ಅಂತ ಹೇಳಿದ್ರೆ ಅದನ್ನು ಅವರು ಶಾಶ್ವತವಾಗಿ ಜ್ಞಾಪಕ ಇಟ್ಕೊಂಡಿರ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಜೀವನದಲ್ಲಿ ನಾವು ಎಷ್ಟೋ ಒಂದು ತೊಂದರೆಯನ್ನು ಪಡ್ತಾ ಇರ್ತೀವಿ. ಶತ್ರುಗಳ ಕಾಟ ಇರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರಗಳ ಅಭಿವೃದ್ಧಿ ಇರ್ಬೋದು, ಮತ್ತು ನಮ್ಮ ಒಂದು ಪರ್ಸ್ನಲ್ ಒಂದು ಪ್ರಶ್ನೆಗಳು ಬೇಕಾದಷ್ಟು ಇರುತ್ತೆ. ಅಂತಹ ಒಂದು ಪ್ರಶ್ನೆಗಳನ್ನು ಕುರಿತಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಾಸ್ತ್ರವೇ ಪ್ರಶ್ನಾಶಾಸ್ತ್ರ. ಕೇವಲ ಐದರಿಂದ ಹತ್ತು ನಿಮಿಷದೊಳಗಡೆ ನಮ್ಮ ಒಂದು ಸಮಸ್ಯೆಗಳು ಏನು, ಯಾವ ರೀತಿಯಲ್ಲಿ ಅದನ್ನು ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ, ಜೊತೆಗೆ ಆ ಪರಿಹಾರದ ಕ್ರಮಕ್ಕೆ ಬಂದಾಗ ಇರುವಂತಹ ಶಾಪ, ದೋಷ, ಬಾಧೆಗಳು ಎಲ್ಲವೂ ಕೂಡ ತಿಳ್ಕೊಳ್ಳುವಂಥ ವಿಚಾರ, ಇದೆಲ್ಲವೂ ಸೇರಿರ್ತಕ್ಕಂಥ ಒಂದು ಶಾಸ್ತ್ರವೇ ಪ್ರಶ್ನಾಶಾಸ್ತ್ರ. ಪರಿಹಾರಕ್ಕೆ ಬಂದಾಗ ತಾಂತ್ರಿಕ ವಿದ್ಯೆ, ಇದೆರಡೂ ಸೇರಿ ಮಾಡುವಂತಹ ಒಂದು ತರಗತಿ. ನಿಮ್ಗೆ ಆಸಕ್ತಿ ಇದ್ದರೆ ನೀವು ನಮ್ಮ ಒಂದು ಡಿಸ್ಪ್ಲೇ ಬರ್ತಾ ಇರ್ತಕ್ಕಂಥ ಸಂಖ್ಯೆಗೆ ಕಾಲನ್ನು ಮಾಡಿ ನಿಮ್ಮ ಒಂದು ಅಂದರೆ ನಾವು ಜಾಸ್ತಿ ಜನಕ್ಕೆ ಮಾಡ್ತಾ ಇಲ್ಲ ಈ ಕ್ಲಾಸು, ಎಷ್ಟಾಗುತ್ತೋ ಅಷ್ಟು ಮಿನಿಮಮ್ ಟು ಮಿನಿಮಮ್ ಜನಗಳಿಗೆ ತಗೊಂಡು ಕ್ಲಾಸಸ್ನ ಮಾಡ್ತಾಯಿದ್ದೀವಿ. ಕೊನೆಯದಾಗಿರ್ತಕ್ಕಂಥ ತರಗತಿ ಆದ್ದರಿಂದ ನೀವು ಆಸಕ್ತಿ ಇರ್ತಕ್ಕಂಥವ್ರು ಬಂದು ಈ ಒಂದು ತರಗತಿಯಲ್ಲಿ ಭಾಗವಹಿಸಿ ಒಂದಷ್ಟು ಜ್ಞಾನವನ್ನು ಕ ಕಲ್ತ್ಕೊಳ್ಳಿ, ವಿದ್ಯೆಯನ್ನು ಕಲ್ತ್ಕೊಳ್ಳಿ, ಪರಿಹಾರವನ್ನು ಕಲ್ತ್ಕೊಳ್ಳಿ, ಪರಿಹಾರವನ್ನು ಮಾಡೋದನ್ನು ಕಲ್ತ್ಕೊಳ್ಳಿ. ಆ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಜ್ಞಾನವನ್ನು ನೀವು ಪಡ್ಕೊಳ್ಳಿ. ಜೊತೆಗೆ ಒಂದಷ್ಟು ಸಿದ್ಧಿ, ಸಾಧನೆ, ಮಂತ್ರದೀಕ್ಷೆ ಎಲ್ಲವೂ ಇರುತ್ತೆ ಈ ಕ್ಲಾಸಲ್ಲಿ. ಸೊ ನಿಮ್ಗೆ ಆಸಕ್ತಿ ಇರೋರು ಬಂದು ಖಂಡಿತವಾಗ್ಲೂ ಸೇರ್ಕೋಬೋದು. ಈ ಒಂದು ವಿಚಾರ ನಿಮಗೆ ಈ ಒಂದು ಮೀಡಿಯಾ ಮೂಲಕ ಹೇಳೋದಿತ್ತು. ಇನ್ನು ಮುಂದಿನ ಒಂದು ಎಪಿಸೋಡ್ ಇನ್ನೂ ಅದ್ಭುತವಾಗಿರುತ್ತೆ, ವೀಕ್ಷಣೆ ಮಾಡ್ತಾಯಿರಿ. ನಮಸ್ಕಾರ.